ಭಾಸ್ಕರ್ ಅವರೇ, ಸಾಕಷ್ಟು ಮಾಹಿತಿ, ಕಾನೂನಿನ ವಿವರ, ನಡೆದ ಘಟನೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ಮಾಡಿರ್ತಕ್ಕಂಥ ವಕೀಲರಾದ ಅರುಣ್ ಕುಮಾರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪಾದಯಾತ್ರಿಗಳೇ, ಒಳ ಮೀಸಲಾತಿ ಒತ್ತಾಯ ಮಾಡ್ತಕ್ಕಂಥ ಮನಸ್ಸುಗಳ ಈ ಬೃಹತ್ ಸಮಾವೇಶದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ಬಹಳಷ್ಟು ಸುದೀರ್ಘವಾಗಿ ಭಾಸ್ಕರ್ ರಾವ್ ಹಾಗೂ ಅರುಣ್ ಕುಮಾರ್ ಅವರು ವಿವರಿಸಿದ್ದಾರೆ. ನಾನಿಲ್ಲಿ ಸರ್ಕಾರದ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಏನು ಹೋರಾಟದ ಆ ಜ್ಯೋತಿಯನ್ನ ಹಚ್ಚಿ ಇಲ್ಲಿವರೆಗೆ ಬಂದು ನಿಮ್ಮ ಮುಂದಿನ ಹೋರಾಟದ ನಕ್ಷೆಯನ್ನ ರೂಪ ಮಾಡೋದಕ್ಕೆ ಅಥವಾ ಏತನ್ಮಧ್ಯ ಜೊತೆಗೆ ಮಾತುಕತೆ ಮಾಡಿ ಏನು ಸರ್ಕಾರ ಚಿಂತನೆ ಮಾಡ್ತಾ ಇದೆ ಅದನ್ನ ತಾವು ತಿಳಿದು ಉಸಿರು ಬಿಟ್ಟು ಸರ್ಕಾರ ಒಂದು ನಿರ್ಣಯ ಮಾಡೋದಕ್ಕೆ, ಸಮಾಧಾನದ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಸಹಕರಿಸೋದಕ್ಕೆ ತಾವು ಎಲ್ಲ ಇಲ್ಲಿ ಬಂದಿದ್ದೀರಿ ಅಂತ ಹೇಳಿ. ಈಗ ಭಾಸ್ಕರ್ ಅವ್ರು ಹೇಳ್ದಂಗೆ ಪೊಲೀಸರು ಅವ್ರಿಗೆ ಈಗಾಗಲೇ ಕೆಲವು ಭರವಸೆಗಳನ್ನು ಕೊಟ್ಟಿದ್ದಾರೆ. ಎಚ್ ಕೆ ಪಾಟೀಲ್ ಕರ್ಕೊಂಡ್ಬರ್ತೀನಿ ಲಾ ಮಿನಿಸ್ಟರ್ನ ಅಂತೇಳಿ ಅವರು ಹೇಳಿದ್ರು. ಅವರು ತಮ್ಮ ಭರವಸೆಯನ್ನು ಪೂರ್ಣ ಮಾಡಿದ್ದಾರೆ. ನನಗೆ ನೀವು ಕೆಲವು ಸೂಕ್ಷ್ಮ ವಿಷಯಗಳನ್ನು ತಿಳಿಸ್ಬೇಕನ್ನುವಂಥ ನಿಮ್ಮ ಮನದಾಳದ ಇಚ್ಛೆ ಏನಿತ್ತು ಅದನ್ನು ತಾವು ಈ ಸಂದರ್ಭದಲ್ಲಿ ಮಾಡಿದ್ದೀರಿ. ತಮ್ಮ ಎರಡು ಬೇಡಿಕೆ ಈ ಸಂದರ್ಭದಲ್ಲಿ ನೀವು ನನಗೆ ನನ್ನ ಮೂಲಕ ಸರ್ಕಾರಕ್ಕೆ, ನನ್ನ ಮೂಲಕ ಮುಖ್ಯಮಂತ್ರಿಗಳಿಗೆ, ನನ್ನ ಮೂಲಕ ಈ ಒಳ ಮೀಸಲಾತಿ ವಿಚಾರದೊಳಗೆ ಅಂತಿಮ ಘಟ್ಟ ತಲುಪೋದಕ್ಕೆ ಏನ್ ಮಾಡಬೇಕು?
ಅವುಗಳ ಬಗ್ಗೆ ನನಗೆ ಅರಿವಿದ್ದೀರಿ. ಬಂಧುಗಳೇ, ನಮ್ಮ ಸರ್ಕಾರದ ನಿಲುವು ಏನು ಅನ್ನೋದು ನಿಮಗೆ ಗೊತ್ತಿಲ್ಲ ಅಂತ ನಾ ಏನು ಅನ್ನೋದಿಲ್ಲ. ನಮ್ಮ ಸರ್ಕಾರದ ನಿಲುವು ಗೊತ್ತಿದೆ. ಸ್ವಲ್ಪ ಮಟ್ಟಿಗೆ ಅದು ಇರಲಿ, ನಮಗಿರ್ತಕ್ಕಂಥ ಏನು ಅಡಚಣೆ ಅಥವಾ ಕೆಲವು ತಾಂತ್ರಿಕ ವಿಷಯಗಳ ಅಲಭ್ಯತೆಯಿಂದಾಗಿ ಹೇಗೆ ವಿಳಂಬ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೆಲವರಿಗಾದರೂ ಮಾಹಿತಿ ಇರ್ತದೆ. ಆದರೆ ವಿಳಂಬ ಹೆಚ್ಚು ಹೆಚ್ಚಾದಾಗ ನಮಗೆ ಸಿಟ್ಟು ತಕ್ಷಣ ಬರೋದಕ್ಕೆ ಪ್ರಾರಂಭ ಆಗೋದು ಸಹಜ. ನಾನು ಎರಡು ಕೆಲಸ ಮಾಡೋದಕ್ಕೆ ನೀವು ಬಯಸಿದ್ದೀರಿ. ಒಂದು, ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ಬೇಕು. ನೀವು ಹತ್ತು ಮಂದಿಯೋ ಹದಿನೈದು ಮಂದಿಯೋ ಬರ್ತೀರಿ. ಮುಖ್ಯಮಂತ್ರಿಗಳು ನಿಮಗೆ ಸೂಕ್ತವಾಗಿರ್ತಕ್ಕಂಥ ಸಮಯ ಕೊಡಬೇಕು, ಚರ್ಚೆ ಆಗಬೇಕು, ನೀವು ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ ಮಾಡ್ತೀರಿ. ನಮಗೆ ಬೇಕಾಗಿರ್ತಕ್ಕಂಥ ಏನಾದರೂ ವಿವರಗಳಿದ್ದರೆ ನಿಮ್ಮನ್ನು ಕೇಳೋದಕ್ಕೆ ಆ ಮಾತುಕತೆಯ ಮೂಲಕ ಒಂದು ದೊಡ್ಡದಾಗಿರ್ತಕ್ಕಂಥ ರಾಜ್ಯ ಎದುರಿಸ್ತಕ್ಕಂಥ ಸಮಸ್ಯೆ ಬಗೆಹರಿಸುವಂಥ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನುವಂಥ ನಿಮ್ಮ ಏನು ಅಪೇಕ್ಷೆ ಇದೆ, ಅದಕ್ಕೆ ತಕ್ಕದಾಗಿ ನಾನು ಈ ವೇದಿಕೆಯಿಂದ ಹೋದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಈಗ ಬಜೆಟ್ ಮೇಲೆ ತಮ್ಮ ಉತ್ತರವನ್ನು ಮೂರು ಗಂಟೆಯಿಂದ ಕೊಡೋದಕ್ಕೆ ಪ್ರಾರಂಭ ಮಾಡಬೇಕಾಗಿತ್ತು. ಐದತ್ತು ನಿಮಿಷ ಹೆಚ್ಚು ಕಡಿಮೆ ಮಾಡಿರ್ಬೋದು. ಆ ಭಾಷಣದ ಸಂದರ್ಭ ಮುಗಿದ ಮೇಲೆ ಆರು ಗಂಟೆ, ಆರೂವರೆ, ಏಳು ಗಂಟೆ ಸುಮಾರು ನಾನು ಅವರಿಗೆ ಭೇಟಿಯಾಗಿ ನಿಮ್ಮ ಮಾತುಗಳ ಕೆಲವು ಭಾಗ ಹಾಗೂ ಅವ್ರನ್ನ ಭೇಟಿ ಆಗ್ಬೇಕನ್ನೋದಕ್ಕೆ ತಾವೇನು ಹೇಳಿದ್ರಿ ಅದನ್ನು ತಿಳಿಸ್ತೀನಿ. ಹಾಗೂ ಅವರು ನಿಮ್ಮನ್ನು ಭೇಟಿ ಆಗೋದಕ್ಕೆ ಸಹಜವಾಗಿ ಸಂತೋಷದಿಂದ ಸ್ವಾಗತ ಮಾಡ್ತಾರೆ. ಆದರೆ ಒಂದು ಮಾತು ನೀವು ಹೇಳಿದ್ದನ್ನು ನಾವು ಅಷ್ಟೇ ಇರ್ತೀವಿ, ಉಳ್ಕಿದವ್ರು ಬೇಡ, ಹಂಗಾಗೋದಿಲ್ಲ. ಅಧಿಕಾರಿಗಳನ್ನು ಸಹಿತ ಯಾರ್ಯಾರು ಅಧಿಕಾರಿಗಳನ್ನ ಕರಿಬೇಕು, ಅದು ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದುಕೊಂಡು ಯಾರ್ಯಾರು ಸಂಬಂಧಿತ ಅಧಿಕಾರಿಗಳದಾರೋ ಅಧಿಕಾರಿಗಳನ್ನು ಕರಿಬೇಕು. ಅಥವಾ ನಿಮ್ಮ ಪರವಾಗಿ ಹೋರಾಟ ಮಾಡಿದವರು ಏನದಾರಲ್ಲ, ನೀವು ಅಷ್ಟೇ ಅಲ್ಲ ಹೋರಾಟ ಮಾಡುವವರು, ನಿಮ್ಮ ಪರವಾಗಿ ಹೋರಾಟ ಮಾಡುವವರಿದ್ದಾರೆ. ಅದು ಅಧಿಕಾರಿ ವರ್ಗದಲ್ಲಿದ್ದಾರೆ, ಶಾಸಕ ವರ್ಗದಲ್ಲಿದ್ದಾರೆ, ಸಾಮಾಜಿಕ ನಾಯಕರುಗಳಿದ್ದಾರೆ, ಜೊತೆಗೆ ಮಂತ್ರಿಗಳಿದ್ದಾರೆ. ಅವ್ರನ್ನ ಬಿಟ್ಟು ನೀವು ಮಾಡ್ರಿ ಅಂತ ಅನ್ನುವಂಥದ್ದು ಅದು ನನಗೆ ಮುಜುಗರ ಆಗ್ತದೆ. ಅದಕ್ಕೆ ಆದರೆ ಇದು ದೊಡ್ಡದಾಗಿರ್ತಕ್ಕಂಥ ಸಮಾಲೋಚನೆ ಆಗ್ಬೇಕಾಗಿರ್ತದೆ. ಬರೀ ಐದು ಮಂದಿ ಕರೆದು ಹತ್ತು ಮಂದಿ ಕರೆದು ನಿಮಗೆ ಸಮಯ ಇದು ಮತ್ತೊಮ್ಮೆ ಕೊಡೋನು ಅಂಥೇಳಿ ಹೇಳಬೇಕು ಅಂತ ಅಪೇಕ್ಷೆ ನೀವು ಮಾಡೋದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಆದ್ದರಿಂದ ಸಭೆಯನ್ನು ವಿಸ್ತೃತವಾಗಿ ಮಾಡಬೇಕಾಗಿರೋದ್ರಿಂದ ಆ ಸಭೆಯನ್ನು ಸಹಿತ ನೀವೇನೀಗ ಐದತ್ತು ಜನ ಮೀಟ್ ಮಾಡ್ಬೇಕಂತೆಲ್ಲ ನಿಮ್ಮನ್ನು ಭೇಟಿ ಮಾಡಿಸ್ತೀವಿ. ಆ ಸಂದರ್ಭದಲ್ಲೇ ಆ ಸಭೆಯ ದಿನವನ್ನು, ಅದು ಸೋಮವಾರ ಆಗುತ್ತೋ ಮಂಗಳವಾರ ಆಗುತ್ತೋ ಬುಧವಾರ ಆಗುತ್ತೋ, ಅದನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ಅದು ಒಂದನೇದ್ದು. ಎರಡನೇದು, ತಾವು ಏನು ಅಪೇಕ್ಷೆ ಮಾಡಿದ್ರಿ ಈ ಒಂದು ಸಂದರ್ಭದೊಳಗೆ ಸರ್ಕಾರ ಎಂಪಿರಿಕಲ್ ಡಾಟಾ, ಸುಪ್ರೀಂ ಕೋರ್ಟ್ನವರು ಆ ಎಂಪಿರಿಕಲ್ ಡಾಟಾ ಬಗ್ಗೆ ಪ್ರಸ್ತಾಪ ಮಾಡದೆ ಹೋಗಿದ್ರೆ ಯಾರು ಹಿಡ್ಕೊಂಡು ಅಡ್ಡಾಡೋ ಪ್ರಶ್ನೆ ಬರ್ತಿರ್ಲಿಲ್ಲ. ಅದಕ್ಕೆ ಅದನ್ನು ಮತ್ತೇನು ನೀವು ವಿವರ ಕೊಡ್ಬೇಕಂತೀರಿ, ವಿವರವನ್ನು ಕೊಡಿರಿ ಅಂತ ನಿಮ್ಮನ್ನು ಭೇಟಿ ಮಾಡಿಸೋದು, ದಿನಾಂಕ ಫಿಕ್ಸ್ ಮಾಡಿ ಚರ್ಚೆಗೆ ನಿಮ್ಮನ್ನು ಆಹ್ವಾನಿಸೋದಕ್ಕೆ ಏನು ನಾನು ಸರ್ಕಾರದ ಪ್ರತಿನಿಧಿಯಾಗಿ ಬಂದಿದ್ದೇನೆ, ನಾನು ಮನವರಿಕೆ ಮಾಡಿಕೊಟ್ಟು ನಿಮ್ಮ ಈ ಭಾವಾತ್ಮಕವಾಗಿರ್ತಕ್ಕಂಥ ಗಟ್ಟಿಯಾದ ನಿಲುವು, ನಿಮ್ಮ ಈ ಶಕ್ತಿಯುತವಾಗಿರ್ತಕ್ಕಂಥ ಗಟ್ಟಿಗೊಂಡಿರ್ತಕ್ಕಂಥ ನಿಲುವು, ಇವೆರಡರ ಬಗ್ಗೆನೂ ಅವರಿಗೆ ತಿಳಿಸಿ, ನಿಮ್ಮ ನಿಮಗೆ ಪ್ರೀತಿ ಇರಲಿಲ್ಲ ಅಂದ್ರೆ Siddaramaiah ನವ್ರ ಬಗ್ಗೆ ಹಂಗೆ ಹೇಳ್ತಿದ್ದಿಲ್ಲ ನೀವು. ನೀವು ಮಾಡಿಕೊಡ್ರಿ, ನಿಮ್ಮನ್ನು ಹೆಗಲ ಮೇಲೆ ಹೊತ್ಕೊಂಡು ಅಡ್ಡಾಡ್ತೀವಿ ಅಂತ ಹೇಳ್ತಿದ್ದಿಲ್ಲ. ಆದ್ರಿಂದ ಇದು ರಾಜಕೀಯೇತರವಾಗಿರ್ತಕ್ಕಂಥ, ಇದರಲ್ಲಿ ಯಾವುದೇ ರಾಜಕಾರಣ ಐತೆ ಅಂತ ನನಗಂತೂ ಎಳ್ಳಷ್ಟು ಸಂಶಯ ಬರದ ರೀತಿಯೊಳಗೆ ಭಾಸ್ಕರ್ ರಾವ್ ಅವರ ಭಾಷಣ ಹಾಗೂ ಅರುಣ್ ಕುಮಾರ್ ಅವರ ಭಾಷಣ ನಾನು ಕೇಳಿದ್ದೇನೆ, ನಿಮ್ಮ ಸ್ಪಂದನೆಯನ್ನು ನೋಡಿದ್ದೇನೆ. ಈ ಹೋರಾಟದಲ್ಲಿ, ಈ ಯಾತ್ರೆಯೊಳಗೆ ಯಾರ್ಯಾರು ಇಷ್ಟು ಶ್ರಮ ವಹಿಸಿದ್ದೀರಿ. ನಿಮಗೆ ನಾನು ಕೃತಜ್ಞತೆಯನ್ನು ಹೇಳ್ತೀನಿ. ಈ ಮೀಸಲಾತಿ, ಒಳ ಮೀಸಲಾತಿ ವಿಷಯವನ್ನು ಆದಷ್ಟು ಬೇಗ ನಾವು ದಿನ ಎಣಿಸ್ತಾ ಇದ್ದೀವಿ, ಇಷ್ಟು ನಿಮಗೆ ಗೊತ್ತಿರಲಿ. We are counting days, how soon, when, ಯಾವಾಗ, ನಾಳೆ, ನಾಡ್ದು, ಅಚ್ಚಿ ನಾಡ್ದು. ಈಗ ಯಾರು ನಿಮ್ಮ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರು ಇದೇ ನಿಮ್ಮ ಭಾವನೆಯೊಳಗನೆ ಕೇಳ್ತಿರ್ತಾರೆ. ಆದ್ರಿಂದ ಆ ದಿಸೆಯೊಳಗೆ ನಾವು ಸೂಕ್ತವಾಗಿರ್ತಕ್ಕಂಥ ಗಟ್ಟಿ ಹೆಜ್ಜೆಯನ್ನು ಇಡ್ತೀವಿ. ನಾನು ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿದ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳ ಮೂಲಕ ನಿಮಗೆ ಸಂದೇಶವನ್ನು ಕಳಿಸ್ತೀನಿ. ನಮಸ್ಕಾರ.